ಹೆಂಡತಿ ಮೇಲೆ ಕಣ್ಣಾಕಿದ ಕುಚುಕುನನ್ನೇ ಮುಗಿಸಿದ್ದಾನೆ ಪತಿ. ಬೆಂಗಳೂರಿನಿಂದ ಕಲಬುರಗಿಗೆ ಕರೆದೊಯ್ದು ಹತ್ಯೆಯನ್ನ ಮಾಡಿದ್ದಾನೆ. ಪ್ರಾಣ ಕೊಡ್ತೀನಿ ಅಂತ ಹೇಳ್ತಾ ಇದ್ದಂತಹ ಸ್ನೇಹಿತನನ್ನೇ ವ್ಯಕ್ತಿ ಕೊಂದಿದ್ದಾನೆ. ಅಂಬರೀಷ್ ಎಂಬಾತನನ್ನ ಕೊಲೆ ಮಾಡಿದಂತಹ ಸ್ನೇಹಿತ ಅಜಯ್. ಕಮಲಾಪುರ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಅಜಯ್ ಪತ್ನಿ ಜೊತೆ ಅಂಬರೀಷ್ ಸಂಬಂಧ ಇಟ್ಕೊಂಡಿದ್ದ ಅನ್ನುವಂತಹ ಹಿನ್ನೆಲೆಯಲ್ಲಿ ಕೊಲೆ ಮಾಡಲಾಗಿದೆ. ಮುರುಡಿ ಗ್ರಾಮಕ್ಕೆ ಕರೆತಂದು ಇನ್ನುಳಿದ ಸ್ನೇಹಿತರ ಜೊತೆ ಸೇರಿ ಕೊಲೆಯನ್ನ ಮಾಡಲಾಗಿದೆ. ಕೊಲೆಯ ಬಳಿಕ ಅಜಯ್ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿಯನ್ನ ರವಾನೆ ಮಾಡಿದ್ದಾನೆ. ಸ್ನೇಹಿತನನ್ನೇ ಕೊಲೆ ಮಾಡಿರುವುದಾಗಿ ಕರೆ ಮಾಡಿ ಅಜಯ್ ಹೇಳಿದ್ದಾನೆ. ಬಳಿಕ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗಿದ್ದಾನೆ ಅಜಯ್. ನರೋಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸ್ವತಃ ಖುದ್ದು ತಾನೇ ಕೊಲೆ ಮಾಡಿರೋದಾಗಿ ಒಪ್ಕೊಂಡು ಪೊಲೀಸರಿಗೆ ಶರಣಾಗಿದ್ದಾರೆ. ಪತ್ನಿ ಜೊತೆ ಸಂಬಂಧವನ್ನ ಇಟ್ಕೊಂಡಿದ್ದ ಅಂತ ಹೇಳಿ ಈ ಒಂದು ಕೊಲೆಯಾಗಿದೆ. ಅಂಬರೀಷ್ನನ್ನ ಕೊಲೆ ಮಾಡಿದ್ದಾನೆ ಅಜಯ್.
ಮನೆಯಂದು ಬೆಂಗ್ಳೂರ್ಗೆ ಹೋಗ್ಯಾನ್ರಿ ಅಂಬರೀಷ ಹೋಗ್ಯಾನ್ರಿ. ಹೋಗ್ಬೇಕ 8 ದಿನ ಆದ್ಬೇಕ ಅವ್ರ ಹತ್ರ ಹೆಂಡತಿ ನಾ ಮಾಡ್ಕೋತೀನಿ ಅವನಿಗೆ ಅಂದರು. ನಿನ್ನ ಮಕ್ಕಳ ಮರಿಯವ ಯಾಕೆ ಮಾಡ್ಕೋತೇವ, ನನ್ನ ಮಗನಿಗೆ 10 ವರ್ಷನವ ನಾ ಇರ್ಲಕ್ಕೆ 2 20 ವರ್ಷನವನ ಗಂಡನ ಯಾಕೆ ಮಾಡ್ಕೋತಿ ಅಂತ ನಾ ಅಂದೆ. ಅಂದ ಅಯ್ಯ ಮಾಡ್ಕೋತೀನಿ ಅಂದ. ಮಾಡ್ಕೋತೀನಿ ನಾ ಬೆಂಗ್ಳೂರ್ಗೆ ಹೋಗ್ತೀನಿ ಒಮ್ಮೆ ತೆಕ್ಕಿ ಬಿದ್ದ ಅಂತ ಬೆಂಗ್ಳೂರ್ಗೆ ಹೋಗ್ಯಾವ. ಏ ಸುಮ್ಮನೆ ಗಂಡ ಹೆಂಡ್ತಿಯರ್ ನಾ ಯಾಕೆ ಮಾಡ್ಕೊಲವ, ಆಕಿ 2 ಮಕ್ಕಳವ ಅಂತ ಹೋಗ್ಯಾಳ ರೀ. ಹೋಗ್ಯಾನ ಹೋಗ್ಬೇಕು.
ಇವತ್ತು ಕಲಬುರಗಿ ಜಿಲ್ಲೆಯ ನರೋಣ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮುರುಡಿ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಹೆಸರು ಅಂಬರೀಷ್ ಅಂತ, ತಂದೆ ಸಂಗಣ್ಣ 28 ವರ್ಷ. ಇವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ರೆಸಿಡೆನ್ಸ್ ಬಂದು ದುಬೈ ಕಾಲನಿಯಲ್ಲಿ ಅವರದ್ದು ಹಾಲಿ ವಾಸ ದುಬೈ ಕಾಲನಿಯಲ್ಲಿದೆ. ಇವತ್ತು ಅವರಿಗೆ ಮಧ್ಯಾಹ್ನ ಹಗ್ಗದಿಂದ ಸ್ಟ್ರಾಂಗ್ಯುಲೇಟ್ ಮಾಡಿ ಕೊಲೆ ಮಾಡಿದರು ಅಂತ ನಮಗೆ ಮಾಹಿತಿ 1 ಗಂಟೆ ಸಿಕ್ಕಿದ ಮೇಲೆ ನಾವೆಲ್ಲ ಸ್ಪಾಟ್ಗೆ ನಮ್ಮ ಮೇಲಾಧಿಕಾರಿಗಳೆಲ್ಲ ನಮ್ಮ ಫಾರೆನ್ಸಿಕ್ ಟೀಮೆಲ್ಲ ಬಂದಿದ್ದೇವೆ. ಅದು ಬಂದು ನೋಡಲಾಗಿ ಅವ್ರಿಗೆ ಹಗ್ಗದಿಂದ ವೈರಿಂದ ನೆಕ್ ಮೇಲೆ ಸ್ಟ್ರಾಂಗ್ಯುಲೇಟ್ ಮಾಡಿ ಕೊಲೆ ಮಾಡಿರೋದು ಕಂಡು ಬಂದಿದೆ. ಇದ್ರ ಬಗ್ಗೆ ನಾವು ದೂರು ದಾಖಲಿಸಿ ತನಿಖೆಯನ್ನು ಕೈಗೊಳ್ತೇವೆ. ಇವತ್ತು ಕಲಬುರಗಿ ಜಿಲ್ಲೆಯ ನರೋಣ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮುರುಡಿ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಹೆಸರು ಅಂಬರೀಷ್ ಅಂತ, ತಂದೆ ಸಂಗಣ್ಣ 28 ವರ್ಷ. ಇವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ.